ಹನ್ನೊಂದು ದಿವಸ ಗೊರವಪ್ಪಜ್ಜನವರು ಉಪವಾಸ ಇರ್ತಾರೆ ಆ ಕಾರಣ ಕೇಳೋದಕ್ಕೆ. ಅವರು ಹನ್ನೊಂದು ದಿವಸ ಆ ಡೊಂಕನ ಮಡಿ ಮ್ಯಾಗ ಹತ್ತಿದ ಮ್ಯಾಗೆ ಮೈಲಾರಲಿಂಗೇಶ್ವರ ಅವರಲ್ಲೇ ಆತ್ಮದಲ್ಲೇ ತುಂಬಿರ್ತಾರೆ. ನೀವು ನೋಡ್ರಿ, ಈಗ ಮೈಲಾರಲಿಂಗಪ್ಪನ ಕಾರ್ಣಿಕ ಕೇಳಕ್ಕೆ ಎಷ್ಟೋ ಲಕ್ಷ ಜನ ಬಂದಿರ್ತಾರೆ. ನೀವು ನಮ್ಮ ಕರ್ನಾಟಕದ ಪೊಲೀಸರು ಅಷ್ಟರು ಹಾಕ್ರಿ ಅಲ್ಲಿ, ಲೇ ಸುಮ್ಮನಿರೋ ಅಂತಂದು ಅಂದರೂ ಸುಮ್ಮನಿರೋದಿಲ್ಲ. ಆದ್ರೆ saddale ಅಂತಂದಾಗ ಮೈಲಾರಲಿಂಗೇಶ್ವರ ಎಲ್ಲರೂ ಮನುಷ್ಯನಾಗೂ ತಾನ ಇರ್ತಾನೆ ಮೈಲಾರಲಿಂಗೇಶ್ವರ. ಆ ಎಲ್ಲರೂ ಗಪ್ಪಾಕಾರ. saddale ಸದ್ದಂತ ಗೊರವಪ್ಪಜ್ಜ ಅಂದಾಗ ಎಲ್ಲರೂ ಒಂದು ಪಿಟುಕು ಅನ್ನೋದಲ್ಲ. ಆ ಥರ ಆದಾಗ ಅವ್ರು ಒಂದು ಒಂಥರ ಶಾಕ್ ಆಗಿ ಸುಮ್ಮನೆ ನಿಂತಿರ್ತಾರೆ. ಏನಿದು ವಿಚಿತ್ರ ಅಂತಂದು ಕೇಳಿದಾಗ ಗೊರವಪ್ಪಜ್ಜನು ಪರಮಾತ್ಮ ಗಂದ್ರ ಮೈಲಾರಲಿಂಗೇಶ್ವರ ಏನು ಅವನಿಗೆ ನುಡಿಯನ್ನು ಕೊಟ್ಟಿರ್ತಾನೆ, ಆ ನುಡಿಯನ್ನು ಇಡೀ ಜಗತ್ತಿಗೆ ಪ್ರಚಾರ ಆಗಲಿ ಅಂತಂದು ಹೇಳಿ ತಳಗೆ ಬಿದ್ದು ಬಿಡ್ತಾನೆ. ಆಗ ಎಲ್ಲರೂ ಕೇಳ್ತಾರೆ, ಏನಾಯ್ತು ಕಾರಣಕ್ಕೆ ಏನಾಯಿತು ಅಂತಾಗ ಆಗ ಎಲ್ಲರಿಗೆ ಹತ್ತಿರದಲ್ಲೇ ಗೊತ್ತಾಗ್ತೈತಿ, ಹಿಂಗೆ ಮೈಲಾರಲಿಂಗೇಶ್ವರನ ಕಾರಣ ಹಿಂಗಾಗೈತಿ ಅಂತಂದು ಎಲ್ಲರಿಗೂ ಗೊತ್ತಾಕತಿ. ಹೂವಿನ ಹಡಗಲಿ ತಾಲೂಕಿಗೆ ಅಷ್ಟೇ ಅಲ್ಲ, ದೇಶ ವಿದೇಶಗಳಲ್ಲಿ ಇದು ಪ್ರಸಿದ್ಧ ಆಕತಿ. ಅಂಥ ಮೈಲಾರಲಿಂಗೇಶ್ವರ ಈ ನಮ್ಮ ಕರ್ನಾಟಕದಲ್ಲಿ ನಮ್ಮ ಈ ಮೈಲಾರಲಿಂಗೇಶ್ವರನ ನೆನೆಸಿದರೆ ಒಂದು ತುತ್ತು ನಮಗೆ ಅನ್ನ ಸಿಗ್ತೈತಿ, ಆಮೇಲೆ ಅವನ ಕರುಣೆಯೂ ನಮಗಿರ್ತೈತಿ ಅಂತ ಹೇಳಿ ನಾನು ಇಷ್ಟ ಸ್ವಲ್ಪ ನುಡಿಗಳನ್ನ ಹೇಳಿ saddale ಯಾಕಂತಾರೆ ಅನ್ನೋದಕ್ಕೆ ಮೈಲಾರಲಿಂಗಪ್ಪ ಆತನ ಬಾಯಿದ್ದ ನುಡಿಸ್ತಾನೆ. ಮೈಲಾರಲಿಂಗಪ್ಪ saddale ಎಲ್ಲರ ಮನುಷ್ಯನಿಗೆ ಹೊಕ್ಕು ತಣ್ಣಗಾಗ್ತಾರೆ. ಈ ನುಡಿ ಈ ವಿಡಿಯೋವನ್ನು ನಮ್ಮ ಕರ್ನಾಟಕದ ಜನತೆಗೆ ಎಲ್ಲ ಹೇಳಿ ಮುಗಿಸ್ತೇನೆ. ನಮಸ್ಕಾರ.